ಕಾಂಗ್ರೆಸ್ನವರು ಗೆದ್ದು ಬಂದಿದ್ದೀವಿ, ಬರೀ ಹೆಂಗಸರಿಗೇನೆ ಫ್ರೀ ಪಾಸ್, ದುಡ್ಡು ಕಟ್ಟೋಂಗಿಲ್ಲ ಕರೆಂಟ್ಗೆ, ಹೆಂಗೆ ಬೇಕಾದ್ರೂ ವಾಷಿಂಗ್ ಮಿಷಿನ್ಗಳಿಗೆ ಉಪಯೋಗಿಸಿ, ಬೇಕಾದಕ್ಕೆ ಉಪಯೋಗಿಸಿ, ಅವ್ರೇನು ಗೈಯೋದೇ ಬೇಕಾಗಿಲ್ಲ, ಖಾರ ರುಬ್ಬೋಂಗಿಲ್ಲ, ಮಿಕ್ಸಿ ಓಡಿಸ್ಕೋತಾರೆ. ಎಲ್ಲ ಬರೀ ಹೆಂಗಸರಿಗೆ ಇಷ್ಟೊಂದು ಸಪೋರ್ಟ್ ಮಾಡ್ತಾ ಇದ್ದೀರಲ್ಲ, ಗಂಡಸ್ರು ಯಾರು ಕಾಂಗ್ರೆಸ್ ಸರ್ಕಾರಕ್ಕೆ ಓಟ್ ಹಾಕ್ಲಿಲ್ವಾ ಹೇಳಿ? ಹಾಕಿದಾರ ಇಲ್ವಾ?
ಹಾಕಿದ್ದಾರೆ.
ಹಾಕಿದ್ದಾರೆ. ಮತ್ತೆ ಯಾತಕ್ಕೆ ಹೆಚ್ಚು ಕಮ್ಮಿ ಮಾಡ್ತಾ ಇದ್ದಾರೆ, ತಾರತಮ್ಯ ಮಾಡ್ತಾ ಇದ್ದಾರೆ?
ಯಾವಾಗ ಮಾಡಿದ್ರು ಅಂತ ಏನು ಯಾವ್ದು ಪ್ರಕಾರ ಮಾಡಿದ್ದಾರೆ?
ಇವಾಗ ನಾವೇ ಕೇಳ್ತಾ ಇದ್ದೀವಲ್ಲ ಸ್ವಾಮಿ, ಅಲ್ಲಿ ಬಸ್ಗೆ ಹೋಗಿ ಕೂತ್ಕೊಳ್ಳಿ, ಹೆಂಗಸರು ಕೂತಿರ್ತಾರೆ ನಮ್ಮ ಸೀಟಲ್ಲಿ. 83 ವರ್ಷ ವಯಸ್ಸು ನನಗೆ, ಹಿರೀಕರಿಗೆ ಅಂತ ಒಂದು ಬೋರ್ಡ್ ಬರ್ದಿದ್ದಾರೆ ಅಷ್ಟೇ, ಅಲ್ಲಿ ಕೂತಿದ್ದಾರೆ, ಬರೀ ಹೆಂಗಸ್ರೇ ಕೂತಿರ್ತಾರೆ, ಹೋಗ ಅಯ್ಯೋ ಇಳಿದು ಅಂತಾರೆ. ಅವ್ರು ಟಿಕೆಟೇ ತೊಗೊಂಡಿರಲ್ಲ, ನಾ ಟಿಕೆಟ್ ತೊಗೊಂಡು ಹೋಗಿ ಜರ್ನಿ ಮಾಡೋದಕ್ಕೆ ಸೀಟಿಲ್ಲ ನನಗೆ, ಗೊತ್ತಿದೆಯಾ?
ಮತ್ತೆ ಯಾವೆಲ್ಲ ತೊಂದರೆ ಆಗ್ತಾ ಇದಾವೆ? ಅದನ್ನ ಕ್ಲೋಸ್ ಮಾಡಿಸ್ಬೇಕಾ?
ಮಾಡಿಸಿ ರೀ. ನಿಮಗೆ ಹೆಂಗಸರಿಗೆಲ್ಲ ಫ್ರೀ ಬಿಡು ಅಂತ ಯಾರು ಹೇಳಿದ್ರು? ಓದೋ ಹುಡುಗರಿಗೆ ಕೊಡ್ರಿ, ರಾಜಕೀಯ ಮುಂದೆ ಬರಲಿ, ಜನಗಳು ಓದಲಿ, ಬುದ್ಧಿವಂತರಾಗಲಿ ಹುಡುಗರು. ಅವರು ಸಾಹುಕಾರ ಇರಲಿ ಬಡವ ಇರಲಿ, ನೀನು ಕೊಡೋದು ಫ್ರೀ ಕೊಟ್ಬಿಡು. ಬೇಕಾದ್ರೆ ಸಾಹುಕಾರರು ಕಾರಲ್ಲಿ ಓಡಾಡಲಿ, ಮೋಟ್ರ್ ಬೈಕಲ್ಲಿ ಓಡಾಡಲಿ, ಬಡವ್ರ ಮಕ್ಕಳು ಬಸ್ಸಲ್ಲಿ ಓಡಾಡ್ತವೆ, ಆಗತ್ತಲ್ವಾ? ಯಾಕಿಂಥದ್ದೆಲ್ಲ ಮಾಡ್ತಾಯಿದ್ದೀರಾ?
ನಮ್ಮ Vijayaavahini ನ್ಯೂಸ್ ಚಾನೆಲ್ನಲ್ಲಿ ಪ್ರಮೋಷನ್, ಜಾಹೀರಾತು, ಅಡ್ವರ್ಟೈಸ್ಮೆಂಟ್ ನೀಡಲು ಸಂಪರ್ಕಿಸಿ 9535808456.